Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಅವರ ಥಿಂಗ್ಸ್ಗಳನ್ನು ಯಾವ ರೀತಿಯಾಗಿ ಆರ್ಗನೈಸ್ಡ್ ಆಗಿ ಇಟ್ಕೋಬೇಕು ಅಥವಾ ನಾನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಆಲ್ಮೋಸ್ಟಾಗಿ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಕೆಲವೊಬ್ಬರಿಗೆ ಯೂಸ್ ಆಗ್ಬೋದು ಅಂದ್ಕೊಳ್ತೀನಿ. ಹಾಗೆಯೇ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ನಾವು ಎಷ್ಟು ಹೈಜೀನನ್ನು ಮೇಂಟೈನ್ ಮಾಡಿದ್ರು ಸಾಕಾಗಲ್ಲ ಅಲ್ವಾ? ನಾವು ಎಷ್ಟು ಹೈಜೀನನ್ನು ಮೇಂಟೈನ್ ಮಾಡ್ತೀವಿ, ಮಕ್ಕಳು ಅಷ್ಟು ಆರೋಗ್ಯವಾಗಿ ಇರ್ತಾರೆ. ಮೊದಲನೇದಾಗಿ ನಾನು ಮೆಡಿಸಿನ್ ಟ್ರೇಯನ್ನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಯಾಕಂದರೆ ನಮಗೆ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಅಥವಾ ಫೀವರ್ ಬಂದಿರ್ಬೋದು ಅಥವಾ ಶೀತ, ಕೆಮ್ಮು, ಹೊಟ್ಟೆ ನೋವು ಅಥವಾ ಕಾನ್ಸ್ಟಿಪೇಷನ್ ಎಲ್ಲ ಆಗಿರುತ್ತೆ. ನಮಗೆ ಸಡನ್ನಾಗಿ ಮಕ್ಕಳನ್ನು ರೆಡಿ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಎಲ್ಲ ಮೆಡಿಸಿನನ್ನು ಇಟ್ಕೊಂಡಿರಬೇಕು. ನಾನು ಮೆಡಿಸಿನ್ ಟ್ರೇಯನ್ನು ತೋರಿಸ್ತೀನಿ. ಇದು ಟ್ರೇ ಬಂದುಬಿಟ್ಟು ತುಂಬ ದೊಡ್ಡದಿದೆ ಮತ್ತು ಸ್ವಲ್ಪ ಭಾರ ಕೂಡ ಇದೆ. ಈ ರೀತಿಯಾಗಿದೆ. ನಾನು ನಿಮಗೆ ತೋರಿಸ್ತೀನಿ ಇವಾಗ ಕೆಳಗೆ ಇಟ್ಕೊಂಡ್ಬಿಟ್ಟು ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ತಿರ್ಬೋದು. ಈ ಕಡೆ ಬಂದುಬಿಟ್ಟು ನಾನು ಬೇಬಿ ಪ್ರಾಡಕ್ಟ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಮೆಡಿಸಿನ್ ಇಟ್ಕೊಂಡಿದ್ದೀನಿ. ಇದು ನೋಡ್ತಿರ್ಬೋದು, ಇದು ಮೆಡಿಸಿನ್ನು. ಹಾಗೆಯೇ ನನ್ನ ಮಗಳಿಗೆ ತುಂಬ ವಾಮಿಟಿಂಗ್ ಇತ್ತು, ಆವಾಗ ಈ ಮೆಡಿಸಿನನ್ನು ಯೂಸ್ ಮಾಡ್ತಿದ್ದೆ. ಕ್ಯಾಪ್ಸಾ ಕಂಪ್ನಿದು ಇದು, ಆಯುರ್ವೇದಿಕ್ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಮಲ್ಟಿ ವಿಟಾಮಿನ್. 6 ಮಂತ್ ಮುಗೀತಲ್ವ, 6 ಮಂತ್ ಆದಮೇಲೆ ಮಲ್ಟಿ ವಿಟಾಮಿನ್ ಡ್ರಾಪ್ಸನ್ನು ಕೊಡ್ತಾರೆ, ಅದು ಹಾಕ್ತಾಯಿದ್ದೀನಿ. ಹಾಗೆಯೇ ಇದು ಬಂದುಬಿಟ್ಟು ಅಷ್ಟೇ ಮಧ್ಯಾಹ್ನ ಹಾಕೋದು, ಫೋಲಿಕ್ ಆ್ಯಸಿಡ್ ಐರನ್ ಸಿರಪ್. ಇದು ಬಂದುಬಿಟ್ಟು ಅಲರ್ಜಿ ಮೆಡಿಸಿನ್. ಹಾಗೆಯೇ ಇಲ್ಲಿ ಫೀವರ್ದಿದೆ. ನೆಕ್ಸ್ಟ್ ಬಂದುಬಿಟ್ಟು ಕಾನ್ಸ್ಟಿಪೇಷನ್ ಆದರೆ ಅದಕ್ಕೆಲ್ಲ ಇದೆ. ಇದು ಬಂದುಬಿಟ್ಟು ಕಾಫ್ ಆದರೆ ಆ ಮೆಡಿಸಿನ್ ಇದು. ಹಾಗೆಯೇ ಎಲ್ಲ ರೀತಿ ಮೆಡಿಸಿನನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಇದು ನಾನು ಡೈಲಿ ಯೂಸ್ ಮಾಡಲ್ಲ ಈ ಪ್ರಾಡಕ್ಟನ್ನು, ಹಾಗೆ ಎಕ್ಸ್ಟ್ರಾ ಇದು ಇಲ್ಲಿ ಇಟ್ಕೊಂಡಿರೋದು. ಇದು ಬಂದುಬಿಟ್ಟು ಇನ್ನೊಂದು ಟ್ರೇ. ಸ್ನಾನ ಆದಮೇಲೆ ನಮಗೆ ತುಂಬ ಈಸಿ ಆಗುತ್ತೆ. ನಾನು ಇದನ್ನು ಎತ್ಕೊಂಡ್ಬಿಟ್ಟು ಸ್ನಾನ ಆದಮೇಲೆ ಅವಳಿಗೆ ಬಾಡಿ ಲೋಷನ್ ಎಲ್ಲ ಹಚ್ತೀನಿ. ನಾನು ಹಿಮಾಲಯ ಬಿಟ್ಟರೆ ಇದೊಂದು ಯೂಸ್ ಮಾಡ್ತೀನಿ ನನ್ನ ಮಗಳಿಗೆ, ಡಕೋ ಸಾಫ್ಟ್ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಇದು, ತುಂಬ ಲೈಟ್ ವೆಯ್ಟ್ ಆಗಿ ಮತ್ತು ಸ್ಕಿನ್ಗೆ ತುಂಬ ಚೆನ್ನಾಗಿದೆ. ಅಂದರೆ ತುಂಬ ವೈಟ್ನಿಂಗ್ ಆಗುತ್ತೆ ಸ್ಕಿನ್ ಇದು ಹಚ್ಕೊಂಡ್ರೆ. ಇದೊಂದು ಡೈಲಿ ಸ್ನಾನ ಆದಮೇಲೆ ನನ್ನ ಮಗಳಿಗೆ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಕೆಲಮೈನ್ ಲೋಷನ್ ಇದೆ, ಏನಾದರೂ ರ್ಯಾಷಸ್ ಆದರೆ. ಈ ಕಡೆಯೂ ಕೂಡ ಒಂದು ರ್ಯಾಷಸ್ ಇದು ಇದೆ, ಕ್ರೀಮ್ ಇದೆ. ಇದೆಲ್ಲ ಎಕ್ಸ್ಟ್ರಾ ಇರೋದು ಹಂಗೆ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ತುಂಬ ಎಮರ್ಜೆನ್ಸಿ ಆದಾಗ ಅಥವಾ ಅರ್ಜೆಂಟ್ ಇದ್ದಾಗ ಈ ಟ್ರೇಯಲ್ಲಿ ನಾನು ಹೋಗಿ ನೋಡಿಬಿಟ್ರೆ ನನಗೆ ಎಲ್ಲ ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈ ಬಾಕ್ಸ್, ಇದರಲ್ಲಿ ಏನೇನಿದೆ ಅಂತ ನಾನು ತೋರಿಸ್ತೀನಿ. ಇದರಲ್ಲಿ ಬಂದುಬಿಟ್ಟು ನಾನು ಒಂದು ಬೆಳ್ಳಿ ಲೋಟ ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲೇ ನನ್ನ ಮಗಳಿಗೆ ನೀರನ್ನು ಹಾಕಿಬಿಟ್ಟು ಸ್ಪೂನಿಂದ ಕುಡಿಸ್ತೀನಿ. ಹಾಗೆಯೇ ಇದು ಬಂದುಬಿಟ್ಟು ಬೆಳ್ಳಿ ಸ್ಪೂನ್, ಮಕ್ಕಳಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ ಬೆಳ್ಳಿದು. ಹಾಗಾಗಿ ಇದು ನಮ್ಮ ಭಾವ ಕೊಟ್ಟಿದ್ದು, ಇದರಲ್ಲೇ ತಿನ್ನಿಸು ಅಂತ ಹೇಳಿದ್ದಾರೆ. ಮಕ್ಕಳಿಗೆ ಒಳ್ಳೇದಲ್ವಾ ಚಿಕ್ಕ ಮಕ್ಕಳಿಗೆ. ಸೊ ಇದರಲ್ಲಿ ನಾನು ಕೆಲವೊಂದು ಸಲ ಫುಡ್ ಹಾಕೊಂಡು ತಿನ್ನಿಸ್ತೀನಿ, ಕೆಲವೊಂದು ಸಲ ನೀರು ಇಟ್ಕೊಂಡು ಇದರಿಂದ ಕುಡಿಸ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಚಿಕ್ಕ ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಇದು ಎಲ್ಲಾದರೂ ಔಟ್ಸೈಡ್ ಹೋಗಬೇಕಾದ್ರೆ, ಅಂದರೆ 2-3 ಅವರ್ಸ್ ಜರ್ನಿ ಮಾಡಬೇಕಾದ್ರೆ ಹಾಲಷ್ಟೇ ಕೊಟ್ಟರೆ ಸಾಕಾಗಲ್ಲ ಅಲ್ವಾ, ಪ್ಯೂರಿ ಅದನ್ನೆಲ್ಲ ಇಟ್ಕೋಬೋದು, ಏನಾದರೂ ಫುಡ್ ಮಾಡಿ ಇಟ್ಕೊಬೋದು. 1.5 ಅವರ್ ಅಥವಾ 2 ಅವರ್ಸ್ ಇದರಲ್ಲಿ ಸ್ವಲ್ಪ ಬಿಸಿಯಾಗಿ ಇರುತ್ತೆ, ಹಾಗಾಗಿ ಇದೊಂದು ಇದರಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಒಳಲೆ, ಬೆಳ್ಳಿ ಒಳಲೆ. ಇದನ್ನು ಬಂದುಬಿಟ್ಟು ಸಂಡೇ ಸಂಡೇ ಔಷಧಿ ಹಾಕ್ತೀವಲ್ವ ಮಕ್ಕಳಿಗೆ, ಅದಕ್ಕೆ, ಅಥವಾ ಬಾದಾಮಿಯನ್ನು ತೇದ್ಬಿಟ್ಟು ಹಾಲಲ್ಲಿ ಹಾಕಿ ಕುಡಿಸ್ತೀವಲ್ಲ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಇದು ಬಂದುಬಿಟ್ಟು ಬೆಳ್ಳಿ ಒಳಲೆ, ಇದನ್ನು ಒಂದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಮಿಕ್ಸಿಯನ್ನು ಇಟ್ಕೊಂಡಿದ್ದೀನಿ. ನಾನು ಎಲ್ಲ ಟೈಮಲ್ಲೂ ಮಿಕ್ಸಿ ಹಾಕಲ್ಲ, ಬಟ್ ಹಾಕೋದೇ ಇಲ್ಲ ಅಂತ ಹೇಳಲ್ಲ. ಇವಾಗ 8 ಮಂತ್ ಆಯ್ತಲ್ವ, ಸೊ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ತೀನಿ. ಬಟ್ ಕೆಲವೊಂದು ಸಲ ಸ್ಮ್ಯಾಶ್ ಮಾಡ್ತಾ ಕೂರೋಕ್ಕೂ ನಮಗೆ ಟೈಮ್ ಇರಲ್ಲ, ಮಕ್ಕಳು ತುಂಬ ಅತ್ತಾಗ ಆವಾಗ ಮಿಕ್ಸಿಗೆ ಹಾಕಿಬಿಟ್ಟು ಬೇಗ ಮಾಡಿ ಕೊಡ್ತೀನಿ. ಸೊ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಇದನ್ನು. ನೆಕ್ಸ್ಟು ಇದು ಬಂದುಬಿಟ್ಟು ಒಂದು ತಟ್ಟೆ, ಫುಡ್ ಮಾಡಿದ್ದನ್ನು ಇದರಲ್ಲಿ ಸರ್ವ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಹಾಗೆಯೇ ಇದು ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಹಣ್ಣನ್ನೆಲ್ಲ ಕಟ್ ಮಾಡಿ ಹಬೆಯಲ್ಲಿ ಬೇಯಿಸೋಕ್ಕೆ ಕ್ಯಾರೆಟ್ ಆಗಿರ್ಬೋದು, ಆ್ಯಪಲ್, ಪಪಾಯ, ಸೊ ಇದರಲ್ಲಿ ಹಾಕಿಬಿಟ್ಟು ನಾನು ಹಬೆಯಲ್ಲಿ ಬೇಯಿಸ್ಬಿಟ್ಟು ಕೊಡ್ತೀನಿ. ಸೊ ಮಕ್ಕಳ ಪಾತ್ರೆಗಳನ್ನು ನಾವು ಸಪ್ರೇಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ದೊಡ್ಡವರ ಪಾತ್ರೆಯಲ್ಲಿ ಯೂಸ್ ಮಾಡ್ತಾಯಿದ್ರೆ ಅದು ಹೈಜೀನ್ ಥರ ಅನಿಸಲ್ಲ, ಏನೋ ಒಂಥರ ಅನ್ಹೈಜೀನ್ ಅನಿಸುತ್ತೆ. ಹಾಗಾಗಿ ನಾನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದರಿಂದ ಚಿಕ್ಕ ಮಕ್ಕಳಿಗೆ ನಾವು ಬೇರೆ ನಾನ್ ವೆಜ್ ಬೇರೆ ಹಾಕಲ್ಲ ಅಲ್ವಾ ಒಂದು ವರ್ಷ ತನಕ, ಸೊ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ ನಾನ್ ವೆಜ್ ಮಿಕ್ಸ್ ಆಗಿದ್ದ ಪಾತ್ರೆಯಾಗಿ ನಾನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಇದನ್ನು. ಈ ಟ್ರೇಯಲ್ಲೇ ಇಷ್ಟೇ ಇಟ್ಕೊಂಡಿರೋದು. ಒಂದು ವೈಟ್ ಟವಲನ್ನು ಹಾಕಿದ್ದೀನಿ, ಅದರ ಒಳಗಡೆ ಈ ರೀತಿಯಾಗಿ ನನ್ನ ಮಗಳದಷ್ಟೇ ಥಿಂಗ್ಸ್ಗಳನ್ನು ಇದರಲ್ಲಿ ಇಟ್ಟಿದ್ದೀನಿ, ಮತ್ತು ಬೇರೆ ಏನನ್ನು ಮಿಕ್ಸ್ ಮಾಡಲ್ಲ. ಸೊ ಈ ರೀತಿಯಾಗಿ ಮುಚ್ಚಿಟ್ಬಿಡ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಟ್ರೇ, ಇದಂತೂ ತುಂಬ ಭಾರವಾಗಿದೆ ನೋಡಿ. ನಾನು ಈ ಥರ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವ್ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ಬಂದುಬಿಟ್ಟು ನಾನು ಡ್ರೈ ಫ್ರೂಟ್ಸನ್ನು ಇಟ್ಕೊಂಡಿದ್ದೀನಿ. ಡೇಟ್ಸ್ ಇದೆ, ಇದು ಬಂದುಬಿಟ್ಟು ನೀವು ನೋಡ್ತಿರ್ಬೋದು, ಇದರಲ್ಲೆಲ್ಲ ಡ್ರೈ ಫ್ರೂಟ್ಸ್ ಇದೆ. ದ್ರಾಕ್ಷಿ, ಗೋಡಂಬಿ, ಹಾಗೆಯೇ ಬಾದಾಮ್ ಅದೆಲ್ಲ ಇಟ್ಕೊಂಡಿದ್ದೀನಿ. ಒಂದರಲ್ಲೇ ಇಟ್ಕೊಂಡಿದ್ದೀನಿ, ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಪ್ರತಿಯೊಂದು ಬಾದಾಮಿ ಒಂದರಲ್ಲಿ, ಗೋಡಂಬಿ ಒಂದರಲ್ಲೆಲ್ಲ ಇಟ್ಕೊತಿದ್ದೆ ಮುಂಚೆ. ಡೈಲಿ ನನಗೆ ನೆನೆಸಿಡುವಾಗ ಕಷ್ಟ ಅನಿಸ್ತಿತ್ತು ಬಾದಾಮಿ ಒಂದರಲ್ಲಿ, ಗೋಡಂಬಿ ಅದನ್ನೆಲ್ಲ. ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಇದೊಂದರಲ್ಲಿ ಹಾಕಿಟ್ಕೊಂಡಿದ್ದೀನಿ, ತುಂಬ ಈಸಿ ಆಗುತ್ತೆ.
ಇದು ಬಂದುಬಿಟ್ಟು ಸಿರ್ಲ್ಯಾಕ್, ಹೋಮ್ ಮೇಡ್ ಸಿರ್ಲ್ಯಾಕ್ ಇದರಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಮಾಡಿಟ್ಕೊತಿಲ್ಲ, ಒಂದು ಅರ್ಧ ಕೆಜಿ ಅಥವಾ ಕಾಲು ಕೆಜಿ ಮನೆಯಲ್ಲಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಮಾಡಿದ್ಮೇಲೆ ದೊಡ್ಡ ಡಬ್ಬದಲ್ಲಿ ಹಾಕಿಟ್ಕೋಬೋದು. ಸೊ ಹಾಗಾಗಿ ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಒಣಶುಂಠಿ ಪುಡಿಯನ್ನು ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರೋದ್ರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಂತೂ ನಾನು ಡೈಲಿ ಯೂಸ್ ಮಾಡ್ತೀನಿ. ಯಾವಾಗೂ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ ಮಕ್ಕಳಿಗೆ, ಅದು ಮೇನ್ ಕಾಮನ್ ಅಂತಲೇ ಹೇಳ್ಬೋದು ಎಲ್ಲ ಮಕ್ಕಳಿಗೂ. ಮಲ್ಟಿಗ್ರೇನ್ಸ್ ಫುಡ್ ಮಾಡಲಿ ಅಥವಾ ಯಾವುದೇ ಥರವಾದ ಗ್ಯಾಸ್ಟ್ರಿಕ್ ಐಟಮನ್ನು ಹಾಕಿದಾಗ ಇದು ಸ್ವಲ್ಪ ಹಾಕಿಬಿಡ್ತೀನಿ. ಆಲ್ಮೋಸ್ಟಾಗಿ ಡೈಲಿ ಯೂಸ್ ಮಾಡ್ತೀನಿ. ಒಂದು ಚಿಟಿಕೆ ಅಷ್ಟು ಹಾಕಿಬಿಡ್ತೀನಿ. ಇದರಿಂದ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಆಮೇಲೆ ಇದು ಬಂದುಬಿಟ್ಟು ಜೀರಿಗೆ ಪುಡಿ. ಸೊ ಮಕ್ಕಳಿಗೆ ಜಾಸ್ತಿ ನಾವು ಸ್ವೀಟ್ಸು ಅದು ಇದೆಲ್ಲ ಯೂಸ್ ಮಾಡಬಾರ್ದಲ್ವ, ಸ್ವಲ್ಪ ಜೀರಿಗೆ ಪುಡಿ ಎಲ್ಲ ಹಾಕಿ ಅನ್ನ ಮಾಡಿದಾಗ ಸ್ವಲ್ಪ ಟೇಸ್ಟಿ ಆಗುತ್ತೆ ಆಹಾರ. ಜೀರಿಗೆ ಪುಡಿ ಅದು ಇದು ಶುಂಠಿ ಪುಡಿ ಎಲ್ಲ ಹಾಕಿದಾಗ. ಸೊ ಇದನ್ನು ನೆಕ್ಸ್ಟ್ ಇದರಲ್ಲಿ ಬಂದುಬಿಟ್ಟು ಪಿಂಕ್ ಸಾಲ್ಟ್ ಅಥವಾ ರಾಕ್ ಸಾಲ್ಟ್ ಅಂತಾರಲ್ವ, ಸಾಲ್ಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಉಪ್ಪನ್ನು ಕೂಡ ಅಷ್ಟೇ ನಾವು ಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡಬಾರ್ದು ಅಲ್ವಾ, ಒಂದು ಚಿಟಿಕೆ ಅಷ್ಟು ಹಾಕಬೇಕು ರುಚಿಗೆ ಅಷ್ಟೇ. ಸೊ ಇದನ್ನು ಸಹ ನಾನು ಇದೇ ಟ್ರೇಯಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಬಂದುಬಿಟ್ಟು ಇದು ಲ್ಯಾಕ್ಟೋಜನ್ ಅಲ್ಲ, ಆವಾಗ ಯೂಸ್ ಮಾಡ್ತಿದ್ದೆ ನಾನು. ನನ್ನ ಮಗಳಿಗೆ 3 ಮಂತ್ 4 ಮಂತ್ ಇದ್ದಾಗ ಸ್ವಲ್ಪ ಲ್ಯಾಕ್ಟೋಜನನ್ನು ಯೂಸ್ ಮಾಡ್ತಿದ್ದೆ. ಅದೇ ಡಬ್ಬ ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಅಕ್ಕಿಯನ್ನು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಕಳು ತುಂಬ ಕಿರಿಕಿರಿ ಮಾಡ್ತಿದ್ದಾಗ, ಹಸಿವೆ ಆದಾಗ ಕೆಲವೊಂದು ಸಲ ಎಲ್ಲ ಕಟ್ ಮಾಡಿಬಿಟ್ಟು ಮತ್ತು ಕುದಿಸ್ಬಿಟ್ಟು ಮಾಡೋಕ್ಕಾಗಲ್ಲ ಅರ್ಜೆಂಟ್ ಇದ್ದಾಗ, ಅಕ್ಕಿಯನ್ನು ಚೆನ್ನಾಗಿ ಬಿಸಿಲಲ್ಲಿ ತೊಳೆದು ಒಣಗಿಸಿ ಅದನ್ನು ಹುರಿದಿಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಅರ್ಜೆಂಟ್ ಇದ್ದಾಗ ಬಿಸಿನೀರಿಗೆ ಹಾಕಿ ಕಲಿಸ್ಬಿಟ್ಟು ಕೊಡ್ತೀನಿ. ಸೊ ಇದು ಈ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಲ್ಯಾಕ್ಟೋಜನ್ ಡಬ್ಬದಲ್ಲಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಜೋನಿ ಬೆಲ್ಲ. ಸ್ವೀಟ್ ಕೂಡ ಜಾಸ್ತಿ ಮಕ್ಕಳಿಗೆ ಯೂಸ್ ಮಾಡಬಾರ್ದು ಅಂತಾರಲ್ವ, ಹಾಗಾಗಿ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ಗಿಂತ ಇನ್ನೂ ಕಡಿಮೆ, 4-5 ಡ್ರಾಪ್ಸ್ ಆಗುವಷ್ಟೇ ಹಾಕ್ತೀನಿ ನಾನು. ಏನಾದರೂ ರೈಸ್ ಮಾಡಿದಾಗ ಮಲ್ಟಿಗ್ರೇನ್ಸ್ದು ಫುಡ್ ಮಾಡಿರ್ತೀವಲ್ಲ, ಸೊ ಒಂಚೂರು ಟೇಸ್ಟ್ ಬರಲಿ ಅಂತ ಒಂದು 4-5 ಡ್ರಾಪ್ಸ್ ಬೆಲ್ಲವನ್ನು ಹಾಕ್ತೀನಿ. ಸೊ ಹಾಗಾಗಿ ಬೆಲ್ಲವನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಕೆಂಪು ಕಲ್ಸಕ್ಕರೆ, ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತಾರೆ. ಕೆಮ್ಮು ಕಫ ಎಲ್ಲ ಆದಾಗ ನಾವು ಊಟದಲ್ಲಿ ಒಂದು ಹರಳಷ್ಟು ಹಾಕಿ ಇದು ಮಾಡ್ಬೋದು, ಗ್ರೈಂಡ್ ಮಾಡಿ ಹಾಕ್ಬೋದು. ಸೊ ಇದು ಒಂದು ಇಟ್ಕೊಂಡಿದ್ದೀನಿ, ಇದು ಖಾಲಿ ಆಗ್ತಾ ಬಂದಿದೆ. ಇದು ಬಂದುಬಿಟ್ಟು ತುಪ್ಪ, ಇದು ಆಕಳ ಶುದ್ಧ ತುಪ್ಪ, ಇದನ್ನೊಂದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಸಾಣೆಕಲ್ಲು ಅಂತಾರಲ್ವ, ಸೊ ಇದನ್ನು ಇಟ್ಕೊಂಡಿದ್ದೀನಿ. ಇದು ಭಾನುವಾರ ಭಾನುವಾರ ನನ್ನ ಮಗಳಿಗೆ ಔಷಧಿ ಮಾಡಿ ಹಾಕೋಕ್ಕೆ, ಮತ್ತು ಕೆಲವೊಂದು ಸಲ ಬಾದಾಮಲ್ಲ ಇರುತ್ತಲ್ಲ ನೆನೆಸ್ಬಿಟ್ಟು ಎದೆ ಹಾಲಲ್ಲದೆ ಇದು ಹಾಕೋಕ್ಕೆ ಇದನ್ನೊಂದು ಈ ಟ್ರೇದಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದೊಂದಿದೆ ಈ ಟ್ರೇದಲ್ಲಿ, ಸಂಡೇ ಮನೆ ಮದ್ದು ಅಂತಾರಲ್ವ, ಸೊ ಅದನ್ನು ಇದರಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ಬಂದುಬಿಟ್ಟು ಒಂದು ಜೇನುತುಪ್ಪ ಚಿಕ್ಕ ಬಾಟ್ಲ್ ಇದೆ. ನೆಕ್ಸ್ಟ್ ಜಾಯಿಕಾಯಿ ಇಟ್ಕೊಂಡಿದ್ದೀನಿ. ಇದು ಬಜೆ, ಇದು ಅಂತೂ ತುಂಬ ಇಂಪಾರ್ಟೆಂಟ್ ಎಲ್ಲ ಮಕ್ಕಳಿಗೂ, ಆಲ್ಮೋಸ್ಟ್ ಆಗಿ ಎಲ್ಲ ತಾಯಂದಿರಿಗೂ ಎಲ್ಲ ಅಜ್ಜಿಯಂದಿರಿಗೂ ಎಲ್ರಿಗೂ ಗೊತ್ತಿರುತ್ತೆ, ಬಜೆ ಹಾಕಲೇಬೇಕು ಮಕ್ಕಳಿಗೆ. ಸೊ ಇದು ಬಜೆ, ಒಣ ಶುಂಠಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಜ್ಯೇಷ್ಠ ಮಧು. ಸೊ ಇದನ್ನೆಲ್ಲ ನಾನು ತೆಗೆದುಬಿಟ್ಟು ಭಾನುವಾರ ಭಾನುವಾರ ಎದೆ ಹಾಲಲ್ಲಿ ತೆಗೆದುಬಿಟ್ಟು ನನ್ನ ಮಗಳಿಗೆ ಒಳಲಲ್ಲಿ ಹಾಕಿ ಕುಡಿಸ್ತೀನಿ. ಸೊ ಇದು ಒಂದು ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಂದು ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬಾತ್ರೂಮಲ್ಲಿ ಯೂಸ್ ಮಾಡೋದು, ಅಂದರೆ ಸ್ನಾನ ಮಾಡುವಾಗ ಯೂಸ್ ಮಾಡೋದು. ಸ್ನಾನ ಮಾಡಬೇಕಾದ್ರೆ ನಮಗೆ ಏನಾಗುತ್ತೆ ಅಂದರೆ, ಸ್ನಾನ ಮಾಡಿಸಾದ್ಮೇಲೆ ಅಲ್ಲೊಂದು ಇಲ್ಲೊಂದು ಎಲ್ಲ ಹೋಗಿರುತ್ತೆ. ಕೆಲವೊಂದು ಸಲ ಅರ್ಜೆಂಟ್ ಇದ್ದಾಗ ಗೊತ್ತಲ್ವ, ಅಲ್ಲೊಂದು ಇಲ್ಲೊಂದು ಇಟ್ಬಿಟ್ಟಿರ್ತೀವಿ. ನೆಕ್ಸ್ಟ್ ಸ್ನಾನ ಮಾಡಿಸುವಾಗಲೇ ಕೆಲವೊಂದು ಸಲ ನೆನಪಾಗುತ್ತೆ ನಾವು ಒಬ್ಬೊಬ್ಬರೇ ಇದ್ದಾಗೆಲ್ಲ. ಸೊ ಆ ಟೈಮಲ್ಲಿ ಈ ರೀತಿಯಾಗಿ ಇಟ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಬಂದುಬಿಟ್ಟು ನೋಡಿ, ನನ್ನ ಮಗಳಿಗೆ ನಾನು ಇವಾಗಲೂ ಕೂಡ ಕಡಲೆ ಹಿಟ್ಟಿನ ಸ್ನಾನವನ್ನು ಮಾಡಿಸ್ತೀನಿ. ಅವಳಿಗೆ 8 ಮಂತ್ ಆಯಿತು. ಬಟ್ ತುಂಬ ಒಳ್ಳೆಯದು, ಯಾವುದೇ ಥರವಾದ ಅದಕ್ಕೆ ಕೆಮಿಕಲ್ಸ್ ಆ್ಯಡ್ ಇರಲ್ಲ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ವಾ. ಸೊ ಸ್ಕಿನ್ ಕೂಡ ತುಂಬ ವೈಟ್ ಆಗುತ್ತೆ ಮಕ್ಕಳಿಗೆ ಅದನ್ನು ಹಚ್ತಾ ಬಂದರೆ ಕಂಟಿನ್ಯೂ ಆಗಿ. ಸೊ ನಾನು ಇನ್ನೂ ಕೂಡ ಹಚ್ತಾ ಇದ್ದೀನಿ. ಸೊ ಇದರಲ್ಲಿ ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಹಿಮಾಲಯ ಸೋಪ್ ಅಥವಾ ಕೆಲವೊಂದು ಸೆಟಾಫಿಲನ್ನು ಯೂಸ್ ಮಾಡ್ತೀನಿ ಇದು. ಆಮೇಲೆ ಇದು ಬಂದುಬಿಟ್ಟು ಬೇಬಿ ಶಾಂಪು, ಇದು ಹಿಮಾಲಯದ್ದು. ಹಾಗೆಯೇ ಇದು ಬಂದುಬಿಟ್ಟು ಡೆಟಾಲ್ ಬಾಟಲ್ಲು. ಸೊ ನೀರಿಗೆ 1 ಡ್ರಾಪ್ ಅಥವಾ 2 ಡ್ರಾಪ್ ಹಾಕಿ ಇದು ಮಾಡ್ತೀನಿ, ಏನಾದರೂ ಇನ್ಫೆಕ್ಷನ್ಸ್ ಇದ್ದರೆ ಹೋಗಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇದು ಬಂದುಬಿಟ್ಟು ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ. ಇದು ಮಕ್ಕಳ ಸ್ಕಿನ್ಗೆ ತುಂಬ ಒಳ್ಳೆಯದು, ಯಾಕಂದರೆ ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಅಲ್ವಾ. ಸೊ ಇದು ಯೂಸ್ ಮಾಡ್ತೀನಿ. ಬಿಟ್ಟರೆ ನಾನು ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತೀನಿ. ಅಮ್ಮ ಮನೇಲಿದ್ದಾಗ ಅಮ್ಮ ಮನೇಲಿ ತೆಂಗಿನೆಣ್ಣೆ ತೆಗಿತಾರೆ, ಮನೇಲಿ ಹೋಮ್ ಮೇಡ್ ತೆಂಗಿನೆಣ್ಣೆ. ಸೊ ಅದನ್ನು ಯೂಸ್ ಮಾಡ್ತಿದ್ವಿ. ಇಲ್ಲಿ ಬಂದಮೇಲೆ ನಾನು ಕೆಲವೊಂದು ಸಲ ತೆಂಗಿನೆಣ್ಣೆನೂ ಯೂಸ್ ಮಾಡ್ತೀನಿ, ಇದನ್ನು ಕೂಡ ಯೂಸ್ ಮಾಡ್ತೀನಿ ಆಲ್ಮಂಡ್ ಆಯಿಲನ್ನು. ತುಂಬ ಒಳ್ಳೆಯದು ಇದು ಸ್ಕಿನ್ನಿಗೆ. ಸೊ ನನ್ನ ಮಗಳಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಾಗಿ ಬಂದುಬಿಟ್ಟು ಇದೊಂದು ತಟ್ಟೆ, ಜಗ್ಗಲ್ಲಿ ಅಂದರೆ ಜಾಸ್ತಿ ನೀರಾಗಿಬಿಡುತ್ತೆ, ಭಯ ಆಗುತ್ತೆ ಅಷ್ಟೊಂದು ನೀರು ಹಾಕೋಕ್ಕೆ. ಸೊ 6 ಮಂತ್ ತನಕ ನಮ್ಮ ಅಮ್ಮ ಮನೇಲಿದ್ದಾಗ ಇದಕ್ಕಿಂತ ಸ್ವಲ್ಪ ಚಿಕ್ಕ ತಟ್ಟೆಯಲ್ಲಿ ಅವಳಿಗೆ ಮಲಗಿಸ್ಕೊಂಡು ಸ್ನಾನ ಮಾಡಿಸ್ತಾರಲ್ವ, ಆ ಟೈಮಲ್ಲಿ ಚಿಕ್ಕ ತಟ್ಟೆನೇ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ನೀವೆಲ್ಲರೂ ಇದೇ ಥರದ್ದು ಯೂಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ಬಿಟ್ಟಿದ್ದೀನಿ, ಅವಳಿಗೆ 8 ಮಂತ್ ಅಲ್ವಾ ಇವಾಗ. ಸೊ ಸ್ವಲ್ಪ ಇವಾಗ ನಾನು ಅವಳಿಗೆ ಜಗ್ಗಿಂದನೇ ಹಾಕ್ತೀನಿ, ದೊಡ್ಡ ಜಗ್ಗಲ್ಲ, ಮೀಡಿಯಮ್ ಆಗಿರೋ ಜಗ್ಗಿಂದ ಅವಳಿಗೆ ನೀರನ್ನು ಹಾಕ್ತೀನಿ. ಇದು ಜಸ್ಟ್ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನಾನು ಈ ಟ್ರೇಯಲ್ಲಿ ಇಟ್ಕೊಂಡಿದ್ದೀನಿ. ಸ್ನಾನ ಮಾಡ್ಸೋಕೆ ಹೋದಾಗ ತುಂಬ ಈಸಿ ಆಗುತ್ತೆ. ಈ ಟ್ರೇ ತೆಗೆದ್ಬಿಟ್ರೆ ನನಗೆ ಏನು ಬೇಕು ಎಲ್ಲನೂ ಸಿಗುತ್ತೆ. ಈ ಟ್ರೇಯಲ್ಲಿ ನಾನು ಇದನ್ನೆಲ್ಲ ಇಟ್ಟಿದ್ದೀನಿ. ಸೊ ಇದು ಬಂದುಬಿಟ್ಟು ಬೇಸಿಕ್ ಆಗಿ 4 ಟ್ರೇಗಳು. ಸೊ ಈ ಟ್ರೇಗಳನ್ನು ಈ ರೀತಿಯಾಗಿ ಮಾಡಿಟ್ಕೊಳ್ಳೇಬೇಕು ಅಂದ್ಕೊಳ್ತೀನಿ. ನನಗಂತೂ ತುಂಬ ಈಸಿ ಆಗುತ್ತೆ. ನಾವು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡ್ಕೋದ್ಕಿಂತ ಯಾವ್ಯಾವ ಟ್ರೇದಲ್ಲಿ ಏನಿದೆ ಅಂತ ನಮಗೆ ಗೊತ್ತಾಗುತ್ತಲ್ವ. ಫುಡ್ಡೇ ಒಂದು ಟ್ರೇ, ಆಮೇಲೆ ಸ್ನಾನ ಮಾಡ್ಸೋಕ್ಕೆ ಒಂದು ಟ್ರೇ, ಮೆಡಿಸಿನ್ದೇ ಒಂದು ಟ್ರೇ, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಮತ್ತು ಜೀರಿಗೆ ಅದು ಇದು ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಟ್ರೇ, ಇದೆಲ್ಲ ನಮಗೆ ತುಂಬ ಸುಲಭವಾಗುತ್ತೆ. ಅದೇ ಟ್ರೇದಲ್ಲಿ ಹೋಗಿ ನಮಗೆ ಬೇಗ ಬೇಗ ಸಿಗುತ್ತೆ. ಮನೇಲಿ ತುಂಬ ಜನ ಇದ್ದರೆ ಏನೋ ಅಷ್ಟು ಕಷ್ಟ ಅನಿಸಲ್ಲ ಅಂದ್ಕೊಳ್ತೀನಿ. ಬಟ್ ಒಬ್ಬರೇ ಇದ್ದಾಗ ಈ ರೀತಿಯನ್ನು ಟ್ರೇ ಮಾಡಿಟ್ಕೊಂಡ್ರೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಮಾಮೂಲಿ ಬಂದುಬಿಟ್ಟು ಈ ಥರ ಟ್ರೇಯಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಅವಳದು ಹೇರ್ ಬೆಂಡ್ಗಳಾಗಿರ್ಬೋದು, ಮತ್ತು ಇದೆಲ್ಲ ಇರ್ತಾರೆ ಸಣ್ಣ ಸಣ್ಣ ಸಾಕ್ಸ್ಗಳು, ಅದು ಇದು. ಸೊ ಅದನ್ನೆಲ್ಲ ನಾನು ಈ ರೀತಿಯಾದ ಟ್ರೇದಲ್ಲಿ ಇಟ್ಕೊಂಡಿರ್ತೀನಿ. ಇದೆಲ್ಲರೂ ಮನೆಯಲ್ಲಿ ಆಲ್ಮೋಸ್ಟ್ ಆಗಿ ಕಾಮನ್ ಆಗಿ ಇಟ್ಕೊಂಡಿರ್ತಾರೆ. ಜಸ್ಟ್ ಇದು ತೋರಿಸಿದೆ, ಬಟ್ ಆ ಟ್ರೇಗಳು ತುಂಬ ಇಂಪಾರ್ಟೆಂಟ್, ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನೆಕ್ಸ್ಟ್ ಬಂದುಬಿಟ್ಟು ವೈಪ್ಸ್ ಎಲ್ಲ ಇರುತ್ತಲ್ಲ, ನಾನು ಅದನ್ನು ಈ ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಟೀ ಕಾಫಿ ಟೇಬಲ್ ಮೇಲೆ. ಸೊ ತುಂಬ ಈಸಿ ಆಗುತ್ತೆ. ಇದನ್ನೆಲ್ಲ ನಾನು ಟ್ರೇದಲ್ಲಿ ಇಟ್ಕೊಂಡಿಲ್ಲ, ಹೋಗಿ ಹೋಗಿ ಅಲ್ಲಿ ಹೋಗಿ ಎತ್ಕೊಂಡ್ಬರ್ತಿರೋಕ್ಕಾಗಲ್ಲ. ಇದೇ ಪ್ಲೇಸಲ್ಲಿ ಇಟ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಮಕ್ಕಳು ಸುಸು ಮಾಡಿದಾಗ ಅಥವಾ ಟಾಯ್ಲೆಟ್ ಮಾಡಿದಾಗೆಲ್ಲ ನಾನು ಮನೆಯಲ್ಲಿ ಜಾಸ್ತಿಯಾಗಿ ಹಗ್ಗೀಸನ್ನು ಯೂಸ್ ಮಾಡಲ್ಲ. ಡಾಕ್ಟ್ರೇ ಹೇಳ್ತಾರೆ, ಪೀಡಿಯಾಟ್ರಿಷಿಯನ್, ಮನೆಯಲ್ಲಿದ್ದಾಗ ಆದಷ್ಟು ಅವಾಯ್ಡ್ ಮಾಡಿ ಮಕ್ಕಳಿಗೆ ಇದು ಹಗ್ಗೀಸನ್ನು ಯೂಸ್ ಮಾಡೋದು, ನ್ಯಾಪ್ಕಿನನ್ನು ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಯೂಸ್ ಮಾಡಲ್ಲ. ತುಂಬ ಎಮರ್ಜೆನ್ಸಿ, ತುಂಬ ಅರ್ಜೆಂಟ್ ಇದ್ದಾಗ, ತುಂಬ ಮಳೆ ಇದ್ದಾಗ ಮಕ್ಕಳು ಜಾಸ್ತಿ ಯೂರಿನ್ ಮಾಡ್ತಾ ಇರ್ತಾರೆ ಮತ್ತು ಅವ್ರಿಗೆ ಕಿರಿಕಿರಿ ಆಗುತ್ತೆ, ಆವಾಗೆಲ್ಲಾದ್ರೂ ಹಾಕ್ತೀನಿ. ಇಲ್ಲಾಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ ಅಂದಾಗ ಬ್ಯಾಕ್ ಪೇನೆಲ್ಲ ಸ್ವಲ್ಪ ಜಾಸ್ತಿ ಬರ್ತಾ ಇರುತ್ತಲ್ವ, ಸೊ ಎತ್ಕೊಂಡು ಎತ್ಕೊಂಡು ಸಾಕಾಗಿರುತ್ತೆ. ಮತ್ತು ರೇಸೆ ಸುಸ್ಸು ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ, ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ ಸುಸ್ತಾಗಿರುತ್ತೆ. ಅಥವಾ ಆಗಲ್ಲ ಅಂದಾಗ ನಾನು ಯೂಸ್ ಮಾಡ್ತೀನಿ ಹಗ್ಗೀಸನ್ನೆಲ್ಲ, ಅದ್ರ ಬಿಟ್ಟರೆ ಇದು ಮಾಡಲ್ಲ. ಇದನ್ನು ನಾನು ಇಲ್ಲೇ ಇಟ್ಕೊಂಡಿರ್ತೀನಿ. ಡೈಲಿ ಯೂಸ್ ಮಾಡೋ ಮೆಡಿಸಿನ್ ಅಂದರೆ ಮಲ್ಟಿ ವಿಟಮಿನ್ ಮೆಡಿಸಿನ್ ಇದೆಯಲ್ಲ, ಅದು ಎಕ್ಸ್ಟ್ರಾ ಆ ಟ್ರೇದಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಡೈಲಿ ಯೂಸ್ ಮಾಡ್ತೀನಿ, 0.5 ml ಬಂದುಬಿಟ್ಟು. ಸೊ ಅದನ್ನು ಸಹ ಇಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ನನಗೆ ಟ್ರೇದಲ್ಲಿ ಇಟ್ಟರೆ ಡೈಲಿ ಯೂಸ್ ಮಾಡೋದಲ್ಲ, ಸೊ ನೆನಪಿರಲ್ಲ. ಹಾಗಾಗಿ ಇಲ್ಲಾಂದರೆ ತುಂಬ ಈಸಿ ಆಗುತ್ತೆ, ನೈಟ್ ಇಲ್ಲೇ ತೆಗೆದು ಹಾಕ್ಬೋದು ಅಂತ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ ವೈಪ್ಸ್ನೆಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಡೈಲಿ ವೇರ್ ಮಾಡುವಂಥ ಡ್ರೆಸ್ಗಳನ್ನೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಈಸಿ ಆಗುತ್ತೆ ಡೈಲಿ ಸ್ನಾನ ಆದಮೇಲೆ ಹಾಕೋಕ್ಕೆ. ಹಾಗೆಯೇ ಇದ್ರ ಮೇಲೆ ಒಂದು ಬಟ್ಟೆ ಮುಚ್ಚಿಟ್ಟಿರ್ತೀನಿ. ಈ ಕಡೆ ಎಲ್ಲ ಸುಸ್ಸು ಮಾಡಿದಾಗ ಉರ್ಸಕ್ಕೆ ಬೇಕಾಗತ್ತಲ್ವ, ಈ ಕಡೆ ಇಟ್ಟಿದ್ದೀನಿ. ಇಲ್ಲೆಲ್ಲ ಡೈಲಿ ಯೂಸ್ ಮಾಡೋದು. ಇನ್ನೂ ಚಿಕ್ಕ ಚಿಕ್ಕ ಆಗಿರೋ ಬಟ್ಟೆಗಳೆಲ್ಲ ಜಾಸ್ತಿ ಇತ್ತು, ಅದನ್ನೆಲ್ಲ ತೆಗೆದು ಇಟ್ಟು ಬಿಟ್ಟಿದ್ದೀನಿ. ಮಂತ್ಲಿ ವೈಸ್ ಅಥವಾ 15 ಡೇಸ್ಗೆ ಒಂದ್ಸಲ ತೆಗೆದು ತೆಗೆದು ಇಟ್ಬಿಡ್ತೀನಿ. ಸೊ ಮಂತ್ಲಿ ಮಂತ್ಲಿ ಎಷ್ಟು ಬೇಕು ಅಷ್ಟೇ ಬಟ್ಟೆಯನ್ನು ಇದರಲ್ಲಿ ಇಟ್ಕೊಂಡಿರ್ತೀನಿ. ಮತ್ತು ಫಂಕ್ಷನ್ಸ್ಗೆ ಹಾಕೋದಿರ್ಬೋದು, ಮತ್ತು ಔಟ್ಸೈಡ್ಗೆ ಹಾಕೊಂಡು ಹೋಗೋದು, ಅದನ್ನೆಲ್ಲ ಮತ್ತು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದೆಲ್ಲರೂ ಆಲ್ಮೋಸ್ಟ್ ಆಗಿ ಮನೇಲಿ ಮಾಡೇ ಮಾಡ್ತಾರಲ್ವ, ಸಪ್ರೇಟಾಗಿ ಇಟ್ಟಿರ್ತಾರೆ. ಡೈಲಿ ಯೂಸ್ ಮಾಡೋ ಬಟ್ಟೆಗಳಾಗಿರ್ಬೋದು, ಮತ್ತು ಫಂಕ್ಷನ್ಸ್ಗೆ ಹಾಕೋದು, ಔಟ್ಸೈಡ್ ಹಾಕೋದೆಲ್ಲ. ಸೊ ನಾನು ಇದನ್ನೆಲ್ಲ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಕೂಡ ಎದ್ಬಿಟ್ಟಿದ್ದಾಳೆ. ಸೊ ಸಮಾಧಾನ ಮಾಡಿದೆ ಅವಳಿಗೆ, ಬಟ್ ಸಮಾಧಾನ ಆಗ್ತಾ ಇಲ್ಲ, ಹಾಗಾಗಿ ಕರ್ಕೊಂಡು ಬಂದಿದ್ದೀನಿ. ಇನ್ನೂ ಅನೇಕ ರೀತಿಯಲ್ಲಿ ನಾವು ಆರ್ಗನೈಸ್ ಮಾಡ್ಕೊಳ್ಳೋದಿರುತ್ತೆ. ಬೆಡ್ಶೀಟ್ ಆಗಿರ್ಬೋದು, ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಮಕ್ಕಳ ಟಾಯ್ಸ್ಗಳಾಗಿರ್ಬೋದು, ಮತ್ತು ಅವರಿಗೆ ಸ್ನಾನ ಮಾಡಿಸಿದ ಮೇಲೆ ಉರ್ಸೋ ಟವಲ್ಗಳು. ಸೊ ಇನ್ನೂ ಅನೇಕ ರೀತಿಯಾಗಿ ನಾವು ಆರ್ಗನೈಸ್ ಮಾಡೋದಿರುತ್ತೆ. ನಾನು ಜಸ್ಟ್ ಬೇಸಿಕ್ ಆಗಿ ತೋರಿಸಿದೆ, ಇಂಪಾರ್ಟೆಂಟ್ ಇರೋದು ಯಾವುದು ಅಂತ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.